ಅಂಬೇಡ್ಕರ್ ಕುರಿತಂತೆ ಒಂದು ನಿಮಿಷದ ಭಾಷಣ. 1. ಅಂಬೇಡ್ಕರ್ 14ನೇ ಏಪ್ರಿಲ್ 1891ರಂದು ಜನಿಸಿದರು. 2. ಅಂಬೇಡ್ಕರ್ ಅವರ ಪೂರ್ತಿ ಹೆಸರು ಭೀಮ್ರಾವ್ ರಾಮ್ಜಿ ಅಂಬೇಡ್ಕರ್. 3. ಅಂಬೇಡ್ಕರ್ ಸ್ವತಂತ್ರ ಭಾರತ ದೇಶದ ಮೊದಲ ಕಾನೂನು ಮಂತ್ರಿ. 4. ಅಂಬೇಡ್ಕರ್ ಅವರನ್ನು ಭಾರತ ರಾಜ್ಯಾಂಗದ ವಾಸ್ತುಶಿಲ್ಪಿ ಎಂದು ಕರೆಯುತ್ತಾರೆ. 5. ಅಂಬೇಡ್ಕರ್ ಅವರನ್ನು ದಲಿತರ ದೇವರು ಎಂದು ಕರೆಯುತ್ತಾರೆ. 6. ಅಂಬೇಡ್ಕರ್ 1956ರಲ್ಲಿ ನಾಗಪುರದಲ್ಲಿ ಬೌದ್ಧ ಮತವನ್ನು ಸ್ವೀಕರಿಸಿದರು. 7. ಅಂಬೇಡ್ಕರ್ ಸಮಾಜದಲ್ಲಿನ ಜಾತಿ ಮತಗಳ ಮೂಢನಂಬಿಕೆಯನ್ನು ವಿರೋಧಿಸಿದರು. 8. ಭಾರತ ಮತ್ತು ವಿದೇಶಿ ಸಂಸ್ಥೆಯಿಂದ ಅರ್ಥಶಾಸ್ತ್ರದಲ್ಲಿ ಡಾಕ್ಟರೇಟ್ ಪಡೆದ ಮೊದಲ ವ್ಯಕ್ತಿಯಾಗಿದ್ದಾರೆ ಅಂಬೇಡ್ಕರ್. 9. ಅಂಬೇಡ್ಕರ್ 1956ರಲ್ಲಿ ಅನಾರೋಗ್ಯ ಕಾರಣದಿಂದ ಮರಣ ಹೊಂದಿದರು. 10. ಅಂಬೇಡ್ಕರ್ ಅವರಿಗೆ 1990ರಲ್ಲಿ ಭಾರತ ರತ್ನ ಪ್ರಶಸ್ತಿ ನೀಡಲಾಯಿತು. ಇದಾಗಿದೆ ಅಂಬೇಡ್ಕರ್ ಅವರನ್ನು ಕುರಿತಂತೆ ಒಂದು ನಿಮಿಷದ ಸರಳ ಪುಟ್ಟ ಭಾಷಣ.